Hello, hi friends, how are you? Welcome to Shruthi ideas channel. Friends, ಒಂದು ಕಾಲು ಕೆ ಜಿನ ಬೆಣ್ಣೆನ ನಾನು ನೀಟಾಗಿ ವಾಶ್ ಮಾಡಿ ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎಲೆಯಲ್ಲಿ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಒಂದು ಮೂರು, ಅದು ಒಣಮೆಣಸಿನ್ಕಾಯಿ, ಮೆಂತ್ಯಕಾಳನ್ನ ಹಾಕಿ ಒಲೆ ಮೇಲೆ ಅಥವಾ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ನೋಡಿ. ಈ ಥರ ನಿಧಾನಕ್ಕೆ ನಿಧಾನದ ಉರಿಯಲ್ಲಿ ಇಟ್ಬಿಟ್ಟು ಇದನ್ನು ಕುದಿಸ್ಕೊಳ್ಳಿ. ಬೇಗ ಹಾಳಾಗೋದಿಲ್ಲ, ಬೇಗ ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಒಳ್ಳೆಯದು. ಮಕ್ಕಳಿಗೂ ಕೂಡ ಮಾಡಿ ಕೊಡ್ಬೋದು, ಬಾಣಂತಿಯರಿಗೂ ಕೂಡ ಇದೇ ಥರನ ಮಾಡಿಕೊಡಿ, ತುಂಬ ಒಳ್ಳೆಯದು ಹೆಲ್ತಿಗೆ. ಅಂಗಡಿಯಲ್ಲಿ ತೆಗೆದುಕೊಳ್ಳೋಂಥ ಅವಶ್ಯಕತೆಯೇ ಇರೋದಿಲ್ಲ. ಸಾರಿ ಫ್ರೆಂಡ್ಸು, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸೊ ಹಾಗಾಗಿ ಮಕ್ಕಳು ತುಂಬ ಗಲಾಟೆ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ಘಮನೂ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ನೋಡಿ. ಈಗ ಆಗಿದೆ ಆಲ್ಮೋಸ್ಟ್. ಇದು ಇದು ಎಲ್ಲ ಬಿಟ್ಕೊಂಡು ಎಣ್ಣೆ ಎಣ್ಣೆ ಕಾಣಿಸ್ಬೇಕು. ಸೌಟದಿಂದ ಎತ್ತಿದರೆ ಈ ಥರ ಎಣ್ಣೆ ಎಣ್ಣೆ ಕಾಣಿಸುತ್ತೆ. ಅವಾಗ ಪರ್ಫೆಕ್ಟಾಗಿ ಆಗಿದೆ ಅಂತ ತುಪ್ಪ. ನೀವು ಕಡಿಮೆನೂ ಕುದಿಸ್ಬಾರ್ದು, ಜಾಸ್ತಿನೂ ಆಗಬಾರ್ದು, ಇಲ್ಲಾಂದರೆ ಬೇಗ ಹಾಳಾಗ್ಬಿಡುತ್ತೆ. ಒಂದು ಮೀಡಿಯಮ್ ಆಗಿ ಇರಬೇಕು. ನಿಮಗೆ ತುಪ್ಪ ಹೇಗಾಗಿದೆ ಅಂತ ತಿಳ್ಕೊಳ್ಳೋದಂತ ಹೇಳಿದರೆ ಈ ಥರ ನೋಡಿ ಫ್ರೆಂಡ್ಸ್, ಎಣ್ಣೆ ಎಣ್ಣೆ ಆಗಬೇಕು, ಅಲ್ಲಿ ಏನು ಕಾಣಿಸ್ಬಾರ್ದು, ಬರೀ ಎಣ್ಣೆ ಥರ ಕಾಣಿಸ್ಬೇಕಷ್ಟೇ. ಅದು ಸ್ವಲ್ಪ ಕೆನೆ ಕೆನೆ ಅಂಥದ್ದೆಲ್ಲ ಇರುತ್ತಲ್ಲ, ಅದೆಲ್ಲ ಡಿವೈಡ್ ಆಗಬೇಕು, ಡಿವೈಡ್ ಆಗಬೇಕು, ಅರ್ಥ ಆಗುತ್ತಲ್ಲ? ಆ ಥರ ಈ ಥರ ಆದರೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಇದನ್ನು ಒಂದು ತಣ್ಣಗಾದಕ್ಕೆ ಬಿಟ್ಟು ಆಮೇಲೆ ಒಂದು ಒಂದು ಬಾಕ್ಸಿಗೆ ನಾನು ಸ್ಟೀಲ್ ಕಂಟೈನರ್ಗೆ ನಾನು ಸೋಯಿಸ್ಕೊಂಡಿದ್ದೀನಿ. ಈ ಥರ ಇದೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಆರಿ ತಣ್ಣಗಾದ್ಮೇಲೆ ಮರಳು ಮರಳಾಗಿರ್ತಕ್ಕಂಥ ತುಪ್ಪ ರೆಡಿಯಾಗಿದೆ.